yatnal ಅವರ ಉಚ್ಚಾಟನೆಯ ವಿಚಾರವಾಗಿ ರಿಪಬ್ಲಿಕ್ ಕನ್ನಡಕ್ಕೆ ಕೇಂದ್ರ ಸಚಿವರಾಗಿರುವಂತಹ v somanna ಅವರು exclusive ಆಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಮಾಧಾನವಾಗಿದ್ರೆ ಎಲ್ಲವೂ ಕೂಡ ಸಿಗುತ್ತೆ. yatnal ಅವರಿಗೆ ಒಂದು ಕಿವಿ ಮಾತನ್ನ ಹೇಳುವಂತ ಕೆಲಸವನ್ನ v somanna ಅವರು ಮಾಡಿದ್ದಾರೆ. ರಿಪಬ್ಲಿಕ್ ಕನ್ನಡದಲ್ಲಿ ಸಚಿವ v somanna ಅವರು exclusive ಆಗಿ ಮಾತಾಡಿದ್ದಾರೆ. yatnal ವಾಪಸ್ ಬರುವ ಬಗ್ಗೆ ಪಕ್ಷ ತೀರ್ಮಾನ ಮಾಡುತ್ತೆ. ಪಾರ್ಟಿಗೆ ವಾಪಸ್ ಬರೋದನ್ನು ವರಿಷ್ಠರೇ ತೀರ್ಮಾನ ಮಾಡ್ತಾರೆ. ಗೌರವವಾಗಿ ಬರಲು ನಡವಳಿಕೆ ಬದಲಿಸಿಕೊಳ್ಳುವುದು ಸೂಕ್ತ ಅಂತ ಹೇಳಿದ್ದಾರೆ. ಕಿವಿ ಮಾತನ್ನ ಹೇಳಿದ್ದಾರೆ ಕೇಂದ್ರ ಸಚಿವರಾಗಿರುವಂತಹ v somanna ಅವರು.
ಕೇಳೋ ಕ್ವಶನ್ ಅಪ್ರಸ್ತುತ ಅನ್ಸ್ಬೋದು, ಬಟ್ ತಾವು ಹಿರಿಯರು, ಈಗ ನಿಮ್ಮ ಮಾತು ಬಹಳ ಮುಖ್ಯ. yatnal ಅವರ ಉಚ್ಚಾಟನೆ ಬಗ್ಗೆ ಏನ್ ಹೇಳ್ತೀರಿ?
ಸಮಯ ಬಿಡಪ್ಪ. ಇವಾಗ ಒಂದು ಅವು ಯಾವುದಕ್ಕೂ ಕೂಡ ನಮ್ಮ ಮಧ್ಯ ಇದಿಲ್ಲ. ಪಕ್ಷದ ಅಡಿಗ ವ್ಯವಸ್ಥೆಯಲ್ಲಿ ನಾವೆಲ್ಲ ಒಟ್ಟಾಗಿ ಹೋಗ್ಬೇಕಾಯ್ತದೆ. ಕರ್ನಾಟಕದ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೋಬೇಕಾಗಿದೆ. yatnal ಅವರು ಒಬ್ಬ ಬಹುಮುಖ್ಯವಾದ ಒಬ್ಬ ನಾಯಕರು.
ನಾನು ಕೇಳೋ ಕ್ವಶನ್ ಅಪ್ರಸ್ತುತ ಅನ್ಸ್ಬೋದು, ಬಟ್ ತಾವು ಹಿರಿಯರು, ಈಗ ನಿಮ್ಮ ಮಾತು ಬಹಳ ಮುಖ್ಯ. yatnal ಅವರ ಉಚ್ಚಾಟನೆ ಬಗ್ಗೆ ಏನ್ ಹೇಳ್ತೀರಿ?
ಸಮಯ ಬಿಡಪ್ಪ. ಇವಾಗ ಒಂದು ಅವು ಯಾವುದಕ್ಕೂ ಕೂಡ ನಮ್ಮ ಮಧ್ಯ ಇದಿಲ್ಲ. ಪಕ್ಷ
yatnal ಅವರ ಉಚ್ಚಾಟನೆಯ ವಿಚಾರವಾಗಿ ರಿಪಬ್ಲಿಕ್ ಕನ್ನಡಕ್ಕೆ ಕೇಂದ್ರ ಸಚಿವರಾಗಿರುವಂತಹ v somanna ಅವರು exclusive ಆಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಮಾಧಾನವಾಗಿದ್ರೆ ಎಲ್ಲವೂ ಕೂಡ ಸಿಗುತ್ತೆ. yatnal ಅವರಿಗೆ ಒಂದು ಕಿವಿ ಮಾತನ್ನ ಹೇಳುವಂತ ಕೆಲಸವನ್ನ v somanna ಅವರು ಮಾಡಿದ್ದಾರೆ. ರಿಪಬ್ಲಿಕ್ ಕನ್ನಡದಲ್ಲಿ ಸಚಿವ v somanna ಅವರು exclusive ಆಗಿ ಮಾತಾಡಿದ್ದಾರೆ. yatnal ವಾಪಸ್ ಬರುವ ಬಗ್ಗೆ ಪಕ್ಷ ತೀರ್ಮಾನ ಮಾಡುತ್ತೆ. ಪಾರ್ಟಿಗೆ ವಾಪಸ್ ಬರೋದನ್ನು ವರಿಷ್ಠರೇ ತೀರ್ಮಾನ ಮಾಡ್ತಾರೆ. ಗೌರವವಾಗಿ ಬರಲು ನಡವಳಿಕೆ ಬದಲಿಸಿಕೊಳ್ಳುವುದು ಸೂಕ್ತ ಅಂತ ಹೇಳಿದ್ದಾರೆ. ಕಿವಿ ಮಾತನ್ನ ಹೇಳಿದ್ದಾರೆ ಕೇಂದ್ರ ಸಚಿವರಾಗಿರುವಂತಹ v somanna ಅವರು.
ಕೇಳೋ ಕ್ವಶನ್ ಅಪ್ರಸ್ತುತ ಅನ್ಸ್ಬೋದು, ಬಟ್ ತಾವು ಹಿರಿಯರು, ಈಗ ನಿಮ್ಮ ಮಾತು ಬಹಳ ಮುಖ್ಯ. yatnal ಅವರ ಉಚ್ಚಾಟನೆ ಬಗ್ಗೆ ಏನ್ ಹೇಳ್ತೀರಿ?
ಸಮಯ ಬಿಡಪ್ಪ. ಇವಾಗ ಒಂದು ಅವು ಯಾವುದಕ್ಕೂ ಕೂಡ ನಮ್ಮ ಮಧ್ಯ ಇದಿಲ್ಲ. ಪಕ್ಷದ ಅಡಿಗ ವ್ಯವಸ್ಥೆಯಲ್ಲಿ ನಾವೆಲ್ಲ ಒಟ್ಟಾಗಿ ಹೋಗ್ಬೇಕಾಯ್ತದೆ. ಕರ್ನಾಟಕದ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೋಬೇಕಾಗಿದೆ. yatnal ಅವರು ಒಬ್ಬ ಬಹುಮುಖ್ಯವಾದ ಒಬ್ಬ ನಾಯಕರು.
ನಾನು ಕೇಳೋ ಕ್ವಶನ್ ಅಪ್ರಸ್ತುತ ಅನ್ಸ್ಬೋದು, ಬಟ್ ತಾವು ಹಿರಿಯರು, ಈಗ ನಿಮ್ಮ ಮಾತು ಬಹಳ ಮುಖ್ಯ. yatnal ಅವರ ಉಚ್ಚಾಟನೆ ಬಗ್ಗೆ ಏನ್ ಹೇಳ್ತೀರಿ?
ಸಮಯ ಬಿಡಪ್ಪ. ಇವಾಗ ಒಂದು ಅವು ಯಾವುದಕ್ಕೂ ಕೂಡ ನಮ್ಮ ಮಧ್ಯ ಇದಿಲ್ಲ. ಪಕ್ಷ.
yatnal ಅವರ ಉಚ್ಚಾಟನೆಯ ವಿಚಾರವಾಗಿ ರಿಪಬ್ಲಿಕ್ ಕನ್ನಡಕ್ಕೆ ಕೇಂದ್ರ ಸಚಿವರಾಗಿರುವಂತಹ v somanna ಅವರು exclusive ಆಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಮಾಧಾನವಾಗಿದ್ರೆ ಎಲ್ಲವೂ ಕೂಡ ಸಿಗುತ್ತೆ. yatnal ಅವರಿಗೆ ಒಂದು ಕಿವಿ ಮಾತನ್ನ ಹೇಳುವಂತ ಕೆಲಸವನ್ನ v somanna ಅವರು ಮಾಡಿದ್ದಾರೆ.
ರಿಪಬ್ಲಿಕ್ ಕನ್ನಡದಲ್ಲಿ ಸಚಿವ v somanna ಅವರು exclusive ಆಗಿ ಮಾತಾಡಿದ್ದಾರೆ. yatnal ವಾಪಸ್ ಬರುವ ಬಗ್ಗೆ ಪಕ್ಷ ತೀರ್ಮಾನ ಮಾಡುತ್ತೆ. ಪಾರ್ಟಿಗೆ ವಾಪಸ್ ಬರೋದನ್ನು ವರಿಷ್ಠರೇ ತೀರ್ಮಾನ ಮಾಡ್ತಾರೆ. ಗೌರವವಾಗಿ ಬರಲು ನಡವಳಿಕೆ ಬದಲಿಸಿಕೊಳ್ಳುವುದು ಸೂಕ್ತ ಅಂತ ಹೇಳಿದ್ದಾರೆ. ಕಿವಿ ಮಾತನ್ನ ಹೇಳಿದ್ದಾರೆ ಕೇಂದ್ರ ಸಚಿವರಾಗಿರುವಂತಹ v somanna ಅವರು.
ಕೇಳೋ ಕ್ವಶನ್ ಅಪ್ರಸ್ತುತ ಅನ್ಸ್ಬೋದು, ಬಟ್ ತಾವು ಹಿರಿಯರು, ಈಗ ನಿಮ್ಮ ಮಾತು ಬಹಳ ಮುಖ್ಯ. yatnal ಅವರ ಉಚ್ಚಾಟನೆ ಬಗ್ಗೆ ಏನ್ ಹೇಳ್ತೀರಿ?
ಸಮಯ ಬಿಡಪ್ಪ. ಇವಾಗ ಒಂದು ಅವು ಯಾವುದಕ್ಕೂ ಕೂಡ ನಮ್ಮ ಹತ್ರ ಇದಿಲ್ಲ. ಪಕ್ಷದ ಅಡಿಗ ವ್ಯವಸ್ಥೆಯಲ್ಲಿ ನಾವೆಲ್ಲ ಒಟ್ಟಾಗಿ ಹೋಗ್ಬೇಕಾಗ್ತದೆ. ಕರ್ನಾಟಕದ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೋಬೇಕಾಗಿದೆ. yatnal ಅವರು ಒಬ್ಬ ಬಹುಮುಖ್ಯವಾದ ಒಬ್ಬ ನಾಯಕರು.
ನಾನು ಕೇಳೋ ಕ್ವಶನ್ ಅಪ್ರಸ್ತುತ ಅನ್ಸ್ಬೋದು, ಬಟ್ ತಾವು ಹಿರಿಯರು, ಈಗ ನಿಮ್ಮ ಮಾತು ಬಹಳ ಮುಖ್ಯ. yatnal ಅವರ ಉಚ್ಚಾಟನೆ ಬಗ್ಗೆ ಏನ್ ಹೇಳ್ತೀರಿ?
ಸಮಯ ಬಿಡಪ್ಪ. ಇವಾಗ ಒಂದು ಅವು ಯಾವುದಕ್ಕೂ ಕೂಡ ನಮ್ಮ ಹತ್ರ ಇದಿಲ್ಲ. ಪಕ್ಷ
yatnal ಅವರ ಉಚ್ಚಾಟನೆಯ ವಿಚಾರವಾಗಿ ರಿಪಬ್ಲಿಕ್ ಕನ್ನಡಕ್ಕೆ ಕೇಂದ್ರ ಸಚಿವರಾಗಿರುವಂತಹ v somanna ಅವರು exclusive ಆಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಮಾಧಾನವಾಗಿದ್ರೆ ಎಲ್ಲವೂ ಕೂಡ ಸಿಗುತ್ತೆ. yatnal ಅವರಿಗೆ ಒಂದು ಕಿವಿ ಮಾತನ್ನ ಹೇಳುವಂತ ಕೆಲಸವನ್ನ v somanna ಅವರು ಮಾಡಿದ್ದಾರೆ. ರಿಪಬ್ಲಿಕ್ ಕನ್ನಡದಲ್ಲಿ ಸಚಿವ v somanna ಅವರು exclusive ಆಗಿ ಮಾತಾಡಿದ್ದಾರೆ. yatnal ವಾಪಸ್ ಬರುವ ಬಗ್ಗೆ ಪಕ್ಷ ತೀರ್ಮಾನ ಮಾಡುತ್ತೆ. ಪಾರ್ಟಿಗೆ ವಾಪಸ್ ಬರೋದನ್ನು ವರಿಷ್ಠರೇ ತೀರ್ಮಾನ ಮಾಡ್ತಾರೆ. ಗೌರವವಾಗಿ ಬರಲು ನಡವಳಿಕೆ ಬದಲಿಸಿಕೊಳ್ಳುವುದು ಸೂಕ್ತ ಅಂತ ಹೇಳಿದ್ದಾರೆ. ಕಿವಿ ಮಾತನ್ನ ಹೇಳಿದ್ದಾರೆ ಕೇಂದ್ರ ಸಚಿವರಾಗಿರುವಂತಹ v somanna ಅವರು.
ಕೇಳೋ ಕ್ವಶನ್ ಅಪ್ರಸ್ತುತ ಅನ್ಸ್ಬೋದು, ಬಟ್ ತಾವು ಹಿರಿಯರು, ಈಗ ನಿಮ್ಮ ಮಾತು ಬಹಳ ಮುಖ್ಯ. yatnal ಅವರ ಉಚ್ಚಾಟನೆ ಬಗ್ಗೆ ಏನ್ ಹೇಳ್ತೀರಿ?
ಸಮಯ ಬಿಡಪ್ಪ. ಇವಾಗ ಒಂದು ಅವು ಯಾವುದಕ್ಕೂ ಕೂಡ ನಮ್ಮ ಹತ್ರ ಇದಿಲ್ಲ. ಪಕ್ಷದ ಅಡಿಗ ವ್ಯವಸ್ಥೆಯಲ್ಲಿ ನಾವೆಲ್ಲ ಒಟ್ಟಾಗಿ ಹೋಗ್ಬೇಕಾಗ್ತದೆ. ಕರ್ನಾಟಕದ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೋಬೇಕಾಗಿದೆ. yatnal ಅವರು ಒಬ್ಬ ಬಹುಮುಖ್ಯವಾದ ಒಬ್ಬ ನಾಯಕರು.
ನಾನು ಕೇಳೋ ಕ್ವಶನ್ ಅಪ್ರಸ್ತುತ ಅನ್ಸ್ಬೋದು, ಬಟ್ ತಾವು ಹಿರಿಯರು, ಈಗ ನಿಮ್ಮ ಮಾತು ಬಹಳ ಮುಖ್ಯ. yatnal ಅವರ ಉಚ್ಚಾಟನೆ ಬಗ್ಗೆ ಏನ್ ಹೇಳ್ತೀರಿ?
ಸಮಯ ಬಿಡಪ್ಪ. ಇವಾಗ ಒಂದು ಅವು ಯಾವುದಕ್ಕೂ ಕೂಡ ನಮ್ಮ ಹತ್ರ ಇದಿಲ್ಲ. ಪಕ್ಷ.
yatnal ಅವರ ಉಚ್ಚಾಟನೆಯ ವಿಚಾರವಾಗಿ ರಿಪಬ್ಲಿಕ್ ಕನ್ನಡಕ್ಕೆ ಕೇಂದ್ರ ಸಚಿವರಾಗಿರುವಂತಹ v somanna ಅವರು exclusive ಆಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಮಾಧಾನವಾಗಿದ್ರೆ ಎಲ್ಲವೂ ಕೂಡ ಸಿಗುತ್ತೆ. yatnal ಅವರಿಗೆ ಒಂದು ಕಿವಿ ಮಾತನ್ನ ಹೇಳುವಂತ ಕೆಲಸವನ್ನ v somanna ಅವರು ಮಾಡಿದ್ದಾರೆ. ರಿಪಬ್ಲಿಕ್ ಕನ್ನಡದಲ್ಲಿ ಸಚಿವ v somanna ಅವರು exclusive ಆಗಿ ಮಾತಾಡಿದ್ದಾರೆ. yatnal ವಾಪಸ್ ಬರುವ ಬಗ್ಗೆ ಪಕ್ಷ ತೀರ್ಮಾನ ಮಾಡುತ್ತೆ. ಪಾರ್ಟಿಗೆ ವಾಪಸ್ ಬರೋದನ್ನು ವರಿಷ್ಠರೇ ತೀರ್ಮಾನ ಮಾಡ್ತಾರೆ. ಗೌರವವಾಗಿ ಬರಲು ನಡವಳಿಕೆ ಬದಲಿಸಿಕೊಳ್ಳುವುದು ಸೂಕ್ತ ಅಂತ ಹೇಳಿದ್ದಾರೆ. ಕಿವಿ ಮಾತನ್ನ ಹೇಳಿದ್ದಾರೆ ಕೇಂದ್ರ ಸಚಿವರಾಗಿರುವಂತಹ v somanna ಅವರು.
ಕೇಳೋ ಕ್ವಶನ್ ಅಪ್ರಸ್ತುತ ಅನ್ಸ್ಬೋದು, ಬಟ್ ತಾವು ಹಿರಿಯರು, ಈಗ ನಿಮ್ಮ ಮಾತು ಬಹಳ ಮುಖ್ಯ. yatnal ಅವರ ಉಚ್ಚಾಟನೆ ಬಗ್ಗೆ ಏನ್ ಹೇಳ್ತೀರಿ?
ಸಮಯ ಬಿಡಪ್ಪ. ಇವಾಗ ಒಂದು ಅವು ಯಾವುದಕ್ಕೂ ಕೂಡ ನಮ್ಮ ಹತ್ರ ಇದಿಲ್ಲ. ಪಕ್ಷದ ಅಡಿಗ ವ್ಯವಸ್ಥೆಯಲ್ಲಿ ನಾವೆಲ್ಲ ಒಟ್ಟಾಗಿ ಹೋಗ್ಬೇಕಾಯ್ತದೆ. ಕರ್ನಾಟಕದ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೋಬೇಕಾಗಿದೆ. yatnal ಅವರು ಒಬ್ಬ ಬಹುಮುಖ್ಯವಾದ ಒಬ್ಬ ನಾಯಕರು.
ನಾನು ಕೇಳೋ ಕ್ವಶನ್ ಅಪ್ರಸ್ತುತ ಅನ್ಸ್ಬೋದು, ಬಟ್ ತಾವು ಹಿರಿಯರು, ಈಗ ನಿಮ್ಮ ಮಾತು ಬಹಳ ಮುಖ್ಯ. yatnal ಅವರ ಉಚ್ಚಾಟನೆ ಬಗ್ಗೆ ಏನ್ ಹೇಳ್ತೀರಿ?
ಸಮಯ ಬಿಡಪ್ಪ. ಇವಾಗ ಒಂದು ಅವು ಯಾವುದಕ್ಕೂ ಕೂಡ ನಮ್ಮ ಹತ್ರ ಇದಿಲ್ಲ. ಪಕ್ಷ
yatnal ಅವರ ಉಚ್ಚಾಟನೆಯ ವಿಚಾರವಾಗಿ ರಿಪಬ್ಲಿಕ್ ಕನ್ನಡಕ್ಕೆ ಕೇಂದ್ರ ಸಚಿವರಾಗಿರುವಂತಹ v somanna ಅವರು exclusive ಆಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಮಾಧಾನವಾಗಿದ್ರೆ ಎಲ್ಲವೂ ಕೂಡ ಸಿಗುತ್ತೆ. yatnal ಅವರಿಗೆ ಒಂದು ಕಿವಿ ಮಾತನ್ನ ಹೇಳುವಂತ ಕೆಲಸವನ್ನ v somanna ಅವರು ಮಾಡಿದ್ದಾರೆ. ರಿಪಬ್ಲಿಕ್ ಕನ್ನಡದಲ್ಲಿ ಸಚಿವ v somanna ಅವರು exclusive ಆಗಿ ಮಾತಾಡಿದ್ದಾರೆ. yatnal ವಾಪಸ್ ಬರುವ ಬಗ್ಗೆ ಪಕ್ಷ ತೀರ್ಮಾನ ಮಾಡುತ್ತೆ. ಪಾರ್ಟಿಗೆ ವಾಪಸ್ ಬರೋದನ್ನು ವರಿಷ್ಠರೇ ತೀರ್ಮಾನ ಮಾಡ್ತಾರೆ. ಗೌರವವಾಗಿ ಬರಲು ನಡವಳಿಕೆ ಬದಲಿಸಿಕೊಳ್ಳುವುದು ಸೂಕ್ತ ಅಂತ ಹೇಳಿದ್ದಾರೆ. ಕಿವಿ ಮಾತನ್ನ ಹೇಳಿದ್ದಾರೆ ಕೇಂದ್ರ ಸಚಿವರಾಗಿರುವಂತಹ v somanna ಅವರು.
ಕೇಳೋ ಕ್ವಶನ್ ಅಪ್ರಸ್ತುತ ಅನ್ಸ್ಬೋದು, ಬಟ್ ತಾವು ಹಿರಿಯರು, ಈಗ ನಿಮ್ಮ ಮಾತು ಬಹಳ ಮುಖ್ಯ. yatnal ಅವರ ಉಚ್ಚಾಟನೆ ಬಗ್ಗೆ ಏನ್ ಹೇಳ್ತೀರಿ?
ಸಮಯ ಬಿಡಪ್ಪ. ಇವಾಗ ಒಂದು ಅವು ಯಾವುದಕ್ಕೂ ಕೂಡ ನಮ್ಮ ಹತ್ರ ಇದಿಲ್ಲ. ಪಕ್ಷದ ಅಡಿಗ ವ್ಯವಸ್ಥೆಯಲ್ಲಿ ನಾವೆಲ್ಲ ಒಟ್ಟಾಗಿ ಹೋಗ್ಬೇಕಾಯ್ತದೆ. ಕರ್ನಾಟಕದ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೋಬೇಕಾಗಿದೆ. yatnal ಅವರು ಒಬ್ಬ ಬಹುಮುಖ್ಯವಾದ ಒಬ್ಬ ನಾಯಕರು.
ನಾನು ಕೇಳೋ ಕ್ವಶನ್ ಅಪ್ರಸ್ತುತ ಅನ್ಸ್ಬೋದು, ಬಟ್ ತಾವು ಹಿರಿಯರು, ಈಗ ನಿಮ್ಮ ಮಾತು ಬಹಳ ಮುಖ್ಯ. yatnal ಅವರ ಉಚ್ಚಾಟನೆ ಬಗ್ಗೆ ಏನ್ ಹೇಳ್ತೀರಿ?
ಸಮಯ ಬಿಡಪ್ಪ. ಇವಾಗ ಒಂದು ಅವು ಯಾವುದಕ್ಕೂ ಕೂಡ ನಮ್ಮ ಹತ್ರ ಇದಿಲ್ಲ. ಪಕ್ಷ
yatnal ಅವರ ಉಚ್ಚಾಟನೆಯ ವಿಚಾರವಾಗಿ ರಿಪಬ್ಲಿಕ್ ಕನ್ನಡಕ್ಕೆ ಕೇಂದ್ರ ಸಚಿವರಾಗಿರುವಂತಹ v somanna ಅವರು exclusive ಆಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಮಾಧಾನವಾಗಿದ್ರೆ ಎಲ್ಲವೂ ಕೂಡ ಸಿಗುತ್ತೆ. yatnal ಅವರಿಗೆ ಒಂದು ಕಿವಿ ಮಾತನ್ನ ಹೇಳುವಂತ ಕೆಲಸವನ್ನ v somanna ಅವರು ಮಾಡಿದ್ದಾರೆ. ರಿಪಬ್ಲಿಕ್ ಕನ್ನಡದಲ್ಲಿ ಸಚಿವ v somanna ಅವರು exclusive ಆಗಿ ಮಾತಾಡಿದ್ದಾರೆ. yatnal ವಾಪಸ್ ಬರುವ ಬಗ್ಗೆ ಪಕ್ಷ ತೀರ್ಮಾನ ಮಾಡುತ್ತೆ. ಪಾರ್ಟಿಗೆ ವಾಪಸ್ ಬರೋದನ್ನು ವರಿಷ್ಠರೇ ತೀರ್ಮಾನ ಮಾಡ್ತಾರೆ. ಗೌರವವಾಗಿ ಬರಲು ನಡವಳಿಕೆ ಬದಲಿಸಿಕೊಳ್ಳುವುದು ಸೂಕ್ತ ಅಂತ ಹೇಳಿದ್ದಾರೆ. ಕಿವಿ ಮಾತನ್ನ ಹೇಳಿದ್ದಾರೆ ಕೇಂದ್ರ ಸಚಿವರಾಗಿರುವಂತಹ v somanna ಅವರು.
ಕೇಳೋ ಕ್ವಶನ್ ಅಪ್ರಸ್ತುತ ಅನ್ಸ್ಬೋದು, ಬಟ್ ತಾವು ಹಿರಿಯರು, ಈಗ ನಿಮ್ಮ ಮಾತು ಬಹಳ ಮುಖ್ಯ. yatnal ಅವರ ಉಚ್ಚಾಟನೆ ಬಗ್ಗೆ ಏನ್ ಹೇಳ್ತೀರಿ?
ಸಮಯ ಬಿಡಪ್ಪ. ಇವಾಗ ಒಂದು ಅವು ಯಾವುದಕ್ಕೂ ಕೂಡ ನಮ್ಮ ಹತ್ರ.